ಎಲ್ಲರಿಗೂ ನಮಸ್ಕಾರ. ಚೆನ್ನೈನಿಂದ ಬೆಂಗಳೂರಿಗೆ ಇಂಧನ ಸಾಗಿಸುತ್ತಿರುವಂಥ ಒಂದು ಗೂಡ್ಸ್ ರೈಲ್ವೆಗೆ ಅಪಾರ ಪ್ರಮಾಣದಲ್ಲಿ ಬೆಂಕಿಯನ್ನು ಕಾಣಿಸಿಕೊಂಡಿರುವಂಥ ಹಿನ್ನೆಲೆಯಲ್ಲಿ ಕನಿಷ್ಠವಾಗಿ ಇಪ್ಪತ್ತೊಂಬತ್ತು ರೈಲುಗಳ ಒಂದು ಸಂಚಾರವನ್ನು ಕೂಡ ರದ್ದು ಮಾಡಲಾಗಿತ್ತು. ಯಾಕಂದ್ರೆ ಅದು ಆಗುವಂಥ ಒಂದು ಸಂದರ್ಭ ಏನಂದ್ರೆ, ಚೆನ್ನೈನಿಂದ ಬೆಂಗಳೂರಿಗೆ ಆ ಒಂದು ಇಂಧನವನ್ನು ಸಾಗಿಸುತ್ತಿರುವಂತಹ ಒಂದು ಗೂಡ್ಸ್ ರೈಲು ಅದು ಆ ಒಂದು ಬೆಂಕಿಯನ್ನು ಕಾಣಿಸಿಕೊಂಡಿರುವಂಥದ್ದು ಎಲ್ಲಿ ಅಂದ್ರೆ ತಿರುವಳ್ಳೂರು ಎಂಬುವಂಥ ಒಂದು ರೈಲ್ವೆ ನಿಲ್ದಾಣದಲ್ಲಿ ಆ ಒಂದು ಬೆಂಕಿಯನ್ನು ಕಾಣಿಸಿಕೊಂಡಿರುವಂಥದ್ದು. ಆದರೆ ಆ ಒಂದು ಘಟನೆಯ ಸಂಬಂಧವಾಗಿ ರೈಲ್ವೆ ಸಂಚಾರದಲ್ಲಿನೂ ಕೂಡ ಕೆಲವೊಂದಿಷ್ಟು ಅಡಚಣೆಗಳನ್ನು ಉಂಟಾಗಿದ್ದು, ವಂದೇ ಭಾರತ್ ರೈಲ್ವೆ ಸೇರಿದಂತೆ ಕನಿಷ್ಠವಾಗಿ ಇಪ್ಪತ್ತೊಂಬತ್ತು ರೈಲುಗಳ ಒಂದು ಸಂಚಾರವನ್ನು ಕೂಡ ರದ್ದು ಮಾಡಲಾಯಿತು. ಆದರೆ ಅಲ್ಲಿ ಪ್ರಯಾಣ ಮಾಡುವಂತಹ ಒಂದು ಪ್ರಯಾಣಿಕರಿಗೂ ಕೂಡ ಅವರು ಪರದಾಡುವಂತಹ ಒಂದು ತೊಂದರೆಯನ್ನು ಕೂಡ ಉಂಟಾಯಿತು. ಆದರೆ ಆ ಒಂದು ಹಿನ್ನೆಲೆಯಲ್ಲಿ ಯಾವ ರೈಲುಗಳು ರದ್ದಾದವು ಅಂದ್ರೆ ವಂದೇ ಭಾರತ್ ಎಕ್ಸ್ಪ್ರೆಸ್ ಆಗಿರಬಹುದು, ಆನಂತರ ಶತಾಬ್ದಿ ಎಕ್ಸ್ಪ್ರೆಸ್ ಆಗಿರಬಹುದು, ಇಂಥ ಅನೇಕ ರೀತಿ ಇಪ್ಪತ್ತೊಂಬತ್ತು ರೈಲು ಸೇವೆಗಳನ್ನು ಕೂಡ ರದ್ದಾದವು. ಆದ್ರೆ ಆ ಒಂದು ಸಂದರ್ಭದಾಗನೂ ಕೂಡ ಕನಿಷ್ಠವಾಗಿ ಹತ್ತಕ್ಕೂ ಅಧಿಕ ಒಂದು ರೈಲುಗಳ ಒಂದು ಸಂಚಾರವನ್ನು ಕೂಡ ಅದರ ಒಂದು ಕಾರ್ಯಾಚರಣೆಯ ಮಾರ್ಗ ಬದಲಾವಣೆಯನ್ನು ಕೂಡ ಮಾಡಲಾಯಿತು. ಆದ್ರೆ ಇಂಧನವನ್ನ ಸಾಗಿಸುತ್ತಿರುವಂತಹ ಒಂದು ರೈಲು ಅದು ಆ ಒಂದು ರೈಲ್ವೆ ಗೂಡ್ಸ್ ಟ್ಯಾಂಕರ್ಗೆ ಬೆಳಿಗ್ಗೆ ತಿರುವಳ್ಳೂರು ರೈಲ್ವೆ ಸ್ಟೇಷನ್ ಬಳಿ ತುಂಬಾ ಒಂದು ಭಾರಿ ಪ್ರಮಾಣದಲ್ಲಿ ಅನಾಹುತವಾಗಿರತಕ್ಕಂತ ಒಂದು ಬೆಂಕಿಯನ್ನ ಕೂಡ ಕಾಣಿಸಿಕೊಂಡಿತ್ತು. ಆದ್ರೆ ಆ ಒಂದು ಘಟನೆಯಿಂದ ರೈಲ್ವೆ ಸಂಚಾರದಲ್ಲಿನೂ ಕೂಡ ಭಾರಿ ಪ್ರಮಾಣದಲ್ಲಿ ಒಂದು ಅಡಚಣೆಯನ್ನು ಕೂಡ ಉಂಟು ಮಾಡಿತ್ತು. ಆದ್ರೆ ಕಚೇರಿ ವ್ಯವಹಾರಗಳಾಗಿರಬಹುದು, ಆಮೇಲೆ ವ್ಯಾಪಾರೋದ್ಯಮ ಆಗಿರಬಹುದು, ಇಂಥ ಅನೇಕ ರೀತಿಯ ಸಾಮಾನ್ಯ ಪ್ರಯಾಣಿಕರು ಪರದಾಡ್ತಿದ್ರು. ಏನು ಚೆನ್ನೈನಿಂದ ಬೆಂಗಳೂರಿಗೆ ಆ ಒಂದು ಇಂಧನವನ್ನ ಸಾಗಣೆ ಮಾಡುವಂತಹ ಒಂದು ರೈಲು ಈ ಒಂದು ಅಪಘಾತಕ್ಕೆ ಒಳಗಾಗಿರುವಂತಹ ಹಿನ್ನೆಲೆಯಲ್ಲಿ ಆ ಒಂದು ಟ್ಯಾಂಕರ್ಗೆ ಮತ್ತು ಆ ಒಂದು ರೈಲು ಹಳಿಗೆ ಬಹಳ ದಟ್ಟವಾಗಿ ಆ ಒಂದು ಹೊಗೆಯನ್ನ ಕಂಡು ಬಂದಿರತಕ್ಕಂತಹ ಒಂದು ದೃಶ್ಯ. ಆದ್ರೆ ಆ ಒಂದು ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಾಗಿರಬಹುದು, ಆ ನಂತರ ತುರ್ತು ರಕ್ಷಣಾ ಸಿಬ್ಬಂದಿಗಳಾಗಿರಬಹುದು, ಹಾಗೇನೆ ರೈಲ್ವೆ ಅಧಿಕಾರಿಗಳಾಗಿರಬಹುದು, ಇವರೆಲ್ಲರೂ ಕೂಡ ಅದರ ಒಂದು ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ರು. ಆದ್ರೆ ಆ ಒಂದು ಬೆಂಕಿಯ ಮೂಲ ಕಾರಣ ಇನ್ನೂ ಸ್ಪಷ್ಟವಾಗದೇ ಇದ್ರೂ ಕೂಡ ಅದರ ಒಂದು ಭದ್ರತಾ ಕ್ರಮವಾಗಿ ದಕ್ಷಿಣದ ಕಡೆಗೆ ಹೋಗುವಂತ ಒಂದಿಷ್ಟು ರೈಲುಗಳಿಗೆ ತಾತ್ಕಾಲಿಕವಾಗಿ ರದ್ದು ಮಾಡಲಾಯಿತು. ಆದರೆ ಆ ಒಂದು ಹಿನ್ನೆಲೆಯಲ್ಲಿ ಬೆಂಗಳೂರು, ಮೈಸೂರು ಮತ್ತು ಕೊಯಮತ್ತೂರಿಗೆ ಹೋಗುವಂತಹ ಒಂದು ಪ್ರಯಾಣಿಕರಿಗೆ ಅತಿಯಾಗಿರ್ತಕ್ಕಂಥ ಒಂದು ತೊಂದರೆಯನ್ನು ಕೂಡ ಎದುರಾಗಿಬಿಟ್ಟಿತ್ತು. ಆದರೆ ಆ ಒಂದು ರೈಲು ನಿಲ್ದಾಣಗಳಲ್ಲಿನೂ ಕೂಡ ತುಂಬಾ ಹೆಚ್ಚಿನ ಒಂದು ಜನಸಂಖ್ಯೆಯ ಪ್ರಮಾಣ ಕೂಡ ಇತ್ತು. ಆದರೆ ದಕ್ಷಿಣ ರೈಲ್ವೆಯ ಅಧಿಕೃತ ಮಾಹಿತಿಯ ಪ್ರಕಾರ ಹೇಳಬೇಕಾದ್ರೆ ಅಗ್ನಿಯ ನಿಯಂತ್ರಣವನ್ನ ತರುವಂತ ಒಂದು ಕಾರ್ಯವನ್ನು ಕೂಡ ನಡೀತಾ ಇರ್ತದ. ಹಾಗೇನೆ ಅದರಿಂದ ಹೆಚ್ಚಿನ ಒಂದು ಅನಾಹುತಗಳನ್ನ ಕೂಡ ತಪ್ಪಿಸಲಾಗ್ತದ. ಆದ್ರೆ ಅಂತ ಒಂದು ಘಟನೆಯಲ್ಲಿ ಯಾವುದೇ ಪ್ರಾಣ ಹಾನಿ ಆಗಿಲ್ಲ ಎಂಬ ಒಂದು ಮಾಹಿತಿಯನ್ನು ಕೂಡ ತಿಳಿದು ಬಂದಿದೆ. ಆದ್ರೂ ಕೂಡ ಅಲ್ಲಿರ್ತಕ್ಕಂಥ ಒಂದು ಅಕ್ಕಪಕ್ಕದ ನಿವಾಸಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರವನ್ನು ಕೂಡ ಮಾಡಲಾಗ್ಯದ. ಆದ್ರೆ ಆ ಒಂದು ಬೆಂಕಿಯ ಕೆನ್ನಾಲಿಗೆಗೆ ಇಂಧನದ ಟ್ಯಾಂಕರ್ಗಳನ್ನ ಸ್ಫೋಟಗೊಂಡಿರ್ತಕ್ಕಂಥದ್ದು ಅಲ್ಲೇ ಹತ್ತಿರದಲ್ಲಿ ಇರತಕ್ಕಂಥ ಅಕ್ಕಪಕ್ಕದ ಜನವಸತಿ ಪ್ರದೇಶಗಳಿಗೆ ಅಲ್ಲಿ ಆ ಒಂದು ಬೆಂಕಿಯನ್ನು ಹೋಗಿ ಹಾನಿಯೂ ಕೂಡ ಆಗಿತ್ತು. ಆದ್ರೆ ಏನು ಇಪ್ಪತ್ತೊಂಬತ್ತು ರೈಲುಗಳ ಒಂದು ಕಾರ್ಯಾಚರಣೆಯನ್ನ ಕೂಡ ಸ್ಥಗಿತಗೊಂಡಿತ್ತು. ಹಾಗಾಗಿ ಅನೇಕ ರೀತಿಯ ರೈಲ್ವೆ ಮಾರ್ಗದ ಒಂದು ಬದಲಾವಣೆಗಳನ್ನು ಕೂಡ ರದ್ದು ಮಾಡಲಾಯಿತು. ಆದ್ರೆ ಆ ಒಂದು ತಿರುವಳ್ಳೂರು ಮಾರ್ಗದಲ್ಲಿ ಸಂಪೂರ್ಣವಾಗಿ ಆ ಒಂದು ರೈಲುಗಳ ಓಡಾಟವನ್ನು ಕೂಡ ಬಂದ್ ಮಾಡಲಾಯಿತು. ಆದ್ರೆ ಆ ಒಂದು ಮಾರ್ಗವಾಗಿ ಬೇರೆ ರಾಜ್ಯಗಳಿಗೆ ಹೋಗಬೇಕಾಗಿರುವಂತ ಹದಿಮೂರು ರೈಲುಗಳು ಹಾಗೂ ತಮಿಳುನಾಡಿನ ಒಂದು ಭಾಗದಲ್ಲಿ ಏನು ಸಂಚಾರವನ್ನು ಮಾಡಬೇಕಾಗಿರತಕ್ಕಂತ ಹದಿನಾರು ರೈಲುಗಳ ಒಂದು ಕಾರ್ಯಾಚರಣೆಗೆ ಸ್ಥಗಿತವನ್ನು ಕೂಡ ಮಾಡಲಾಗಿರ್ತದ. ಆದರೆ ಬೇರೆ ಬೇರೆ ಮಾರ್ಗಗಳ ಮುಖಾಂತರ ಅದರ ಒಂದು ಕಾರ್ಯಾಚರಣೆಯನ್ನು ಕೂಡ ಮಾಡಲಾಗಿರ್ತದ. ಆದ್ರೆ ಬೆಂಗಳೂರಿಗೆ ಬರಬೇಕಾಗಿರ್ತಕ್ಕಂತ ಒಂದಿಷ್ಟು ರೈಲ್ವೆ ಮಾರ್ಗ ಬದಲಾವಣೆಯನ್ನ ಕೂಡ ಮಾಡಲಾಗಿರ್ತದ. ಆದ್ರೆ ಇಲ್ಲಿವರೆಗೂ ಕೂಡ ಕನಿಷ್ಠವಾಗಿ ಐದು ಬೋಗಿಗಳು ಬೆಂಕಿಯ ಒಂದು ಅನಾಹುತ ಆಗಿದಾವ. ಆದ್ರೆ ಆ ಒಂದು ಸ್ಥಳದಲ್ಲಿ ಅಲ್ಲಿರತಕ್ಕಂಥ ಎಲ್ಲಾ ಮನೆ ಗ್ಯಾಸ್ಗಳ ಒಂದು ಅವುಗಳ ಒಂದು ಸಂಪರ್ಕವನ್ನ ಕೂಡ ಕಟ್ ಮಾಡಲಾಗಿರ್ತದ. ಯಾಕಂದ್ರೆ ಭಾರಿ ಪ್ರಮಾಣದಲ್ಲಿ ಒಂದು ಹಾನಿಯನ್ನ ಉಂಟಾಗುವಂತ ಒಂದು ಸಂದರ್ಭನ ಕೂಡ ಕಂಡು ಬರಬಹುದು. ಆದ್ರೆ ಅಲ್ಲಿನ ತಿರುವಳ್ಳೂರು ಜಿಲ್ಲಾಧಿಕಾರಿ ಪ್ರತಾಪ್ ರವರು ಕೂಡ ಆ ಒಂದು ಅಪಘಾತದ ಸ್ಥಳಕ್ಕೆ ಪರಿಶೀಲನೆಯನ್ನು ಕೂಡ ಮಾಡಿದ್ರು. ಆದ್ರೆ ಆ ಒಂದು ಅಪಘಾತದಲ್ಲಿ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಜೀವಹಾನಿಗಳು ಕೂಡ ಸಂಭವಿಸಿಲ್ಲ. ಅದರ ಒಂದು ರಕ್ಷಣಾ ಕಾರ್ಯಾಚರಣೆಗಾಗಿ ಹೆಚ್ಚುವರಿಯಾಗಿ ಅರಕೋಣಂನಿಂದ ವಿಪತ್ತು ಪರಿಹಾರ ತಂಡಗಳು ಕೂಡ ಆಗಮಿಸಿದ್ವು. ಆದ್ರೆ ಆ ಒಂದು ಅಪಘಾತದ ಬಳಿ ಆಗಿರತಕ್ಕಂತ ಒಂದು ಮನೆಗಳಲ್ಲಿನೂ ಕೂಡ ಸಿಲಿಂಡರ್ಗಳನ್ನ ಸುರಕ್ಷಿತವಾಗಿ ಅವುಗಳ ಒಂದು ಸಂಪರ್ಕವನ್ನ ಕೂಡ ತೆಗೆಯಲಾಯಿತು. ಆದ್ರೆ ಆ ಒಂದು ಹಿನ್ನೆಲೆಯಲ್ಲಿ ಯಾವ ಒಂದು ರೈಲು ಮಾರ್ಗ ಬದಲಾವಣೆಯನ್ನ ಮಾಡಲಾಯಿತು ಅಂದ್ರೆ, ಸದ್ಯಕ್ಕೆ ಬೆಂಗಳೂರಿಗೆ ಬರಬೇಕಾಗಿರತಕ್ಕಂತ ಕನಿಷ್ಠವಾಗಿ ಮೂರು ರೈಲು ಮಾರ್ಗ ಒಂದು ಬದಲಾವಣೆಯನ್ನು ಕೂಡ ಮಾಡಲಾಯಿತು. ಹಾಗೇನೆ ಮೈಸೂರಿಗೆ ಬರಬೇಕಾಗಿರತಕ್ಕಂತ ಶತಾಬ್ದಿ ಎಕ್ಸ್ಪ್ರೆಸ್ ಆಗಿರಬಹುದು, ಆಮೇಲೆ ವಂದೇ ಭಾರತ್ ರೈಲು ಮಾರ್ಗ ಬದಲಾವಣೆಯನ್ನ ಕೂಡ ಮಾಡಲಾಯಿತು. ಹಾಗೇನೆ ಯಶವಂತಪುರ್ಗೆ ಬರಬೇಕಾಗಿರತಕ್ಕಂತ ಲಖನೌ ಯಶವಂತಪುರ್ ಎಕ್ಸ್ಪ್ರೆಸ್ ರೈಲನ್ನು ಕೂಡ ಅದರ ಒಂದು ಮಾರ್ಗದ ಬದಲಾವಣೆಯನ್ನ ಕೂಡ ಮಾಡಲಾಯಿತು. ಆನಂತರ ಆ ಒಂದು ರೈಲುಗಳನ್ನ ಪೆರಂಬೂರು ಮಾರ್ಗದ ಮುಖಾಂತರ ಬೆಂಗಳೂರಿಗೆ ತಲುಪುವಂತೆ ಒಂದು ಮಾರ್ಗವನ್ನ ಕೂಡ ಮಾಡಲಾಯಿತು. ಭಾರಿ ಪ್ರಮಾಣದಲ್ಲಿ ಒಂದು ಬೆಂಕಿಯನ್ನು ಕೂಡ ನಂದಿಸಿತ್ತು. ಮುಂದಿನ ಒಂದು ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.